ನಾ ಕೊಟ್ಟೀನಿ, ದೊಡ್ಡ ದೇವ್ರ ಫೋಟೋ ನೀನೇ ತಗೋ.
ಹೌದಾ? ಹಾ, ನಮಸ್ಕಾರ ರೀ, ಬರ್ಲಿ.
ಇರ್ಲಿ, ಹೆಂಗ ಕೇಳು. ಆದಿಯ ಶಕ್ತಿ ಅವತಾರ ತಾಳು ಬಂದಳ ಕೊಂತೆವ್ವ, ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡಿ ಹೂವ.
ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಹಿಡದು ಗೆಂದಿನಾರುವ. ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಹಿಡದು ಗೆಂದಿನಾರು. ಏ ಸಾನಿಗೆ ಬೇರಾಗಿ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಏ ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊತ್ತವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ ಮಾಡಿ ಹೂವ.
ಬೆಳೆಯಾಣಿಸಿದ್ದಾನ ಮಡದ್ಯಾಗೆ ಕೊಂತೆವ್ವ ಮೊಗದು ನಿಂತಾಳ ಕರುವ. ಸತ್ಯ ಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ ಸರ್ವಸ್ವ. ಏ ಬೆಳೆಯಾಣಿಸಿದ್ದಾನ ಮಡದ್ಯಾಗೆ ಕೊಂತೆವ್ ಮುಗದು ನಿಂತಾಳ ಕರುವ. ಸತ್ಯ ಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ ಸರ್ವಸ್ವ. ನೆಗಣಿ ಮಕ್ಕಳ ಕುಡಿ ನೀರ ತರ್ಲಕ್ಕ ಹೋಗ ಬೋರಿ ಹಳ್ಳನ ಶವ.
ಏ ನಗಣಿ ಮಕ್ಕಳ ಕೊಡನೆ ತನಕ ಹೋಗರ್ ಬೋರಿ ಹಳ್ಳಿನ ಸೆಳವ.
ಹೌದು, ಇಲ್ಲ ಇನ್ನ ಮ್ಯಾಲೆ ಯಾರು ನಾಲ್ಕು ಕಾಲು ಮುರ್ಕೋರಿ ಪಾಡಕತ್ತಿ, ನಾಲ್ಕು ಕಾಲು ಮುರ್ಕೋರಿ. ನಿಮ್ಮ ಅವ್ವಪ್ಪ ನಮ್ಮ ಮನಿಗೆ ಬರ್ಲಿ, ನಾ ಹೋಗಿ ಜೈಲ್ನಾಗ ಬಿಡ್ತೇನೆ, ಬುರ್ಗಾ ತೆಗಿಲ್ಲ ನನ್ನ. ಪಾಡಕತ್ತಿ ನಿಮಗ ತಳಗಿಳಿದ್ರೆ ನಿಮ್ಮ ಅವ್ರಾಣಿಗಿತ್ತು ನೋಡು.
ಏಯ್
ಹೌದು, ಬರ್ರಿ.
ನೆಗಣಿ ಮಕ್ಕಳ ಕುಡಿ ನೀರ ತರ್ಲಕ್ಕ ಹೋಗ್ಯಾರ ಬೋರಿ ಹಳ್ಳನ ಶಳವ. ನೀರು ತುಂಬುವಾಗ ಸಂಕಲ್ಪ ಮಾಡ್ಯಾಳ ಮಾವಾಗ್ಲಿ ಮಗುವ, ಮಾವಾಗ್ಲಿ ಮಗುವ.
ಮಗುವ ಮಗುವ
ಆದಿಶಕ್ತಿ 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 ಅವತಾರ ತಾಳೆ ಬಂದಾಳ ಕೊಂತವ್ವ.
ಯವ್ವ.
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡಿ ಹೋವ.
ಏ ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಹಿಡದು ಗಂಡಿನಾರುವ. ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಹಿಡದು ಗಂಡ.
ಕೊಡದ ಹಿಂದೆನಾರು
ಏ ತಾನಿಗೆ ಬೆರಾಗಿ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊತ್ತವ್ವ. ಮಾಮನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
ಭಾವನ ಉಗ್ರ ಮಾವನ ರೂಪ ಚಂದ್ರನಂತ ಚಲುವ.
ಚೆಲುವ
ಕೊಂತೆವ ಆಡಿದ ಮತ ಕುಂತಲೆ ಅವಧೂತ ಸಿದ್ಧಾಗೈತ್ರಿ ಅರುವ.
ಅರುವ
ಏ ಭಾವನ ಉಗ್ರ ಮಾವನ ರೂಪ ಚಂದ್ರನಂತ ಚಲುವ.
ಚೆಲುವ
ಕೊಂತೆವ ಆಡಿದ ಮತ ಕುಂತಲೆ ಅವಧೂತ ಸಿದ್ಧಾಗೈತ್ರಿ ಅರುವ.
ಅರುವ.
ಹಳ್ಳ ಕೊಳ್ಳದಾಗ ಸಿಗ್ಲಾಕ ಸಿಂಪಿಲ್ಲ ದುಡಿಯಬೇಕ ದಾಡುವ.
ಹಳ್ಳ ಕೊಳ್ಳದಾಗ ಸಿಗಲಾಕ ಸಿಂಪಿಲ್ಲ ದುಡಿಯಬೇಕ ಸೆಳವ.
ಭಾವನ ಮಾತಿಗೆ ಬಾಗಿ ನಮ್ಮ ಶಳು ಉಳಿಯಲೆ ಅಂದ್ರು ಕುರುವ, ಉಳಿಯಲೆ ಅಂದ್ರು ಕುರು.
ಗುರುವ ಗುರುವ
ಆದಿಶಕ್ತಿ ಅವತಾರ ತಾಳಿ ತಾಳಿ ಬಂದಾಳ ಕೊಂತೆವ್.
ದೆವ್ವ.
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡಿ ಹೋವ.
ಧರ್ಮಾರ ಮನೆಯಾಗ ನಡ್ದಂದ ನುಡ್ದಾಳ ಗುಡದ ಗಂಡಿನಾರುವ. ಧರ್ಮಾರ ಮನೆಯಾಗ ನಡ್ದಂದ ನುಡ್ದಾಳ ಗುಡದ ಗಂಡಿನಾರುವ. ಏ ಶಾನೆಗ ಬೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಏ ಅದೇಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊತ್ತವ್ವ. ಅವನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
12 ವರ್ಷ ಹಗಲಿರುಳು ದುಡ್ದಾಳ್ ಎದ್ದು ಬೆಳಗಿನ ಜಾವ.
ವಾ
ಮಾವನ ಸೇವಾ ಮಾಡುದರಾಗ ಹೋಗ್ಲಿ ನನ್ನ ಜೀವ.
ಜೀವ
ಏ 12 ವರ್ಷ ಹಗಲಿರುಳು ದುಡ್ದಾಳ್ ಎದ್ದು ಬೆಳಗಿನ ಜಾವ.
ಯಾವ
ಮಾವನ ಸೇವಾ ಮಾಡುದರಾಗ ಹೋಗ್ಲಿ ನನ್ನ ಜೀವ.
ಜೀವ.
ನಿಷ್ಠುರ ಭಕ್ತಿಗೆ ನಿಂತ ಮಗೆ ತೋರಿ ತನ್ನ ರೋವ.
ನಿಟ್ಟೂರ ಭಕ್ತಿಗ ನಿಂತು ಮಗೆ ತೋರಿ ತನ್ನ ರೂವ.
ಕೊಂತಾಗ ನೆಡಪಾಲಕನ ಬಾಯಿಗೆ ಕೊಟ್ಟ ಮನಸ್ಸಿಗೈತ್ರಿ ನೋವ, ಮನಸ್ಸಿಗೈತ್ರಿ ನೋವ.
ನೋವ ನೋವ.
ಏ ನೀ ಯಾಕೆದ್ದು? ಏ ಏ ಏ ಏ ಏ
ಮೊಮ್ಮಕ್ಕಳ ದಿವಸ ಹಾಡಿಕೆ ಬರ್ತೀರಿ, ಹಿಂಗ ಹಾಡಿಕೆ ಮಾಡ್ತೀರಿ ನೀವು. ಸಾತ್ರ ನಿಮ್ಮ ಅವ್ವ ಅಪ್ಪ ನಮ್ಮ ಮನೆಗೆ ಬರ್ತಾರೋ?
ಎದಕ್ಕೋ
ಬಾ, ಇವ್ರ ಇಬ್ಬರು ನಾಳೆ ಕರ್ಕೊಂಬಂದ್ರ ನಾ ಹಾಡಿಕೆಗೆ ಬರಂಗಿಲ್ಲ ನೋಡು.
ಬರ್ಬೇಡ್ನಿ, ಬ್ಯಾಡ.
ನಾನು ಬರುದು ಬೇಡ ಅಲ್ಲ, ನಾವು ನಮಗ ಬೇಡತ್ತಾರ್ರಿ. ಇಲ್ಲ ಬಾಯ್, ತಪ್ಪಾತ್, ನಾನು ಬರ್ತೀನಿ. ಹೌದು.
ಆದಿಶಕ್ತಿ ಅವತಾರ ತಾಳು ಬಂದಾಳ ಕೊಂತವ, ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡು ಹೂವ.
ಯವ್ವ ಏ ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಗಣದು ಗಣ್ಯನಾರುವ. ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಗಣದು ಗಣ್ಯನಾರುವ. ಏ ತಾನೇ ಮೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಣವ, ಆ ಮಾಡಲಿಲ್ಲ ತಣವ.
ತಡವ
ಏ ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಗೊತ್ತವ್ವ. ಮಾಮನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಹೂವ.
12 ವರ್ಷ ಹಗಲಿರುಳು ದುಡದ ಎದ್ದು ಬೆಳಗಿನ ಜಾವ,
ಯಾವ
ಮಾವನ ಸೇವಾ ಮಾಡೋದರಾಗ ಹೋಗ್ಲಿ ನನ್ನ ಜೀವ.
ದೇವ
ಏ 12 ವರ್ಷ ಹಗಲಿರುಳು ದುಡದ ಎದ್ದು ಬೆಳಗಿನ ಜಾವ,
ಯಾವ
ಮಾವನ ಸೇವಾ ಮಾಡೋದರಾಗ ಹೋಗ್ಲಿ ನನ್ನ ಜೀವ.
ದೇವ.
ನಿಷ್ಠುರ ಭಕ್ತಿಗೆ ನಿಂತು ಅಮ್ಮಗೆ ತೋರಿ ತನ್ನ ರೋವ,
ಏನಿಟ್ಟೋರ ಮಕ್ಕಳನಂತ ಮಗೆ ತೋರಿ ತನ್ನ ರೋವ.
ಕೊಂತಾಗ ನಿಡುಪಾಲ ಕಣವಾಗಿ ಕೊಟ್ಟ ಮನಸ್ಸಿಗೈತ್ರಿನೋ
ಇನೋವ
ಮನಸ್ಸಿಗೈತ್ರಿನೋ.
ಇನೋವ
ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ದಾರ. ಏ ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಗಣದ ಗಂಡನಾರುವ.
ಅರೆ
ಏ ಧರ್ಮಾರ ಮನೆಯಾಗ ನಡೆದ ದುಡ್ದಾಳ ಗಣದ
ಹೊಡೆದ ಹಿಂದೆ ನಾರು
ಏ ತಾನೇಗ ಬೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಣವ, ಆ ಮಾಡಲಿಲ್ಲ ತಣವ. ಏ ಅದೇಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂಚವ್ವ. ಮಾವನ ಸೇವೆ ಮರ್ಯಾದೆ ಮಾಡ ಮನಸ ಮಾಡಿ ಹೂವ.
ಅಂತಕರಣ ತುಂಬೆ ಅಂತ ನವಡಿಯ ನೋಡಿ ಹಾವ ಭಾವ,
ಮಾವ
ಹಳ ಹಳೆ ಮಾಡಬ್ಯಾಡ ಹರಣೆ ಹುಟ್ಟಿ ಬಂದ್ ಅಂತನ ನಿನಗ ಅವ್ವ. ಏ ಅಂತಕರಣ ತುಂಬೆ ಅಂತ ನವಡಿಯ ನೋಡಿ ಹಾವ ಭಾವ,
ಮಾವ
ಹಳ ಹಳೆ ಮಾಡಬ್ಯಾಡ ಹರಣೆ ಹುಟ್ಟಿ ಬಂದ್ ಅಂತನ ನಿನಗ ಅವ್ವ.
ಅವ್ವ.
ಕೊಂತೆ ಕುಮಾರ ಎಂದು ಸುದ್ದಿಯ ಸಾರತ ಬಿಡಸೆ ಮಾಯದ ಮಲುವ.
ಕೊಂತೆ ಕುಮಾರ ಸುದಿಯ ಸಾರತ ಬಿಡಸಿ ಮಯದ ಬಲವ.
ಪಲ್ಲಕ್ಕೆ ಪದವಿ ನೆಲ್ಲಕ್ಕೆ ಬಾನ ಪಡದಾಳ ಹಡದವ್ವ,
ನದವ್ವ
ಪಡದಾಳ ಹಡದವ್ವ.
ನವ್ವ
ಆದಿಶಕ್ತಿ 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 ಅವತಾರತೆ.
ಮುರ್ಕೋ, ಗಪ್ ಗಪ್ ಗಪ್, ಮುರ್ಕೋ ಮುರ್ಕೋ, ಕಾಲು ಮುರ್ಕೋ. ಅಣ್ಣ ನಾ ಏನ್ ಹೇಳಿನಿ? ಆ ಇದ್ಲಿ ಕೂತ ಮಸಿಗ್ ಬುದ್ಧಿ ಹೇಳ್ತತ್ತ.
ಏ ಅವ್ರದ್ದು ತಪ್ಪಿಲ್ಲ ಅದು.
ಹಾ
ಇವ್ರ ಅಣ್ಣಗಳು ಹಿಂದಕ್ಕೆ ಸರಿ ಅಲ್ಗ್ಯಾರ ಅವ್ರು.
ಆ ನೀ ಅಲ್ಲಿ ಆ ಗುಡಿ ಹಚ್ಚಿಕೊಂಡಿರ್ಬೇಕನ ಅವ್ರು?
ಗುಡಿ ಹಚ್ಚಿಕಲು ಸ್ವಲ್ಪ ಹಿಂದೆ ಸರ್ದ್ರಪ್ಪ ಅಂತಂದ್ರ ಏ
ಅಣ್ಣ ನೀ ಇನ್ನಟ್ಟು ಮೂಸರ್ ಕಾಲು ಮುರ್ಕೊಲ್ಲಿ ಇವ್ರು. ಮೊಮ್ಮ ಕಡೆ ಇಟ್ಟು ಲಗ ಹೊಡಿದು ಜಿಗದಾಡ್ದು ಒಬ್ರ ಮ್ಯಾಲ ಒಬ್ರು ಹತ್ತಿರ ಯಾರು 10 ರೂಪಾಯಿ ಹಾಕ್ಯಾರ ನಿಮಗ? ನಾ ಬರೇ ದಿಂಬ್ ಬಾರಿಸಿ ನೋಡ 51 ರೂಪಾಯಿ ಹಾಕ್ಯಾರ.
ಮತ್ ನೀ ಬೇಡ್ಕೊಂಡಿ ನಿನಗ ಹಾಕ್ಯಾರ ಅವ್ರು.
50 ಅಲ್ವಾ 25 ಇದು. ಹೌದು ನೋಡ್ ಬೈ, ನಂದ್ ಎಟ್ಟು ವರ್ಚಸ ಇವ್ರದ್ದು ಎಟ್ಟು ವರ್ಚಸ.
ಹಾ ಹಾ ನೀ ಬೇಡ್ಕೊಂಡಿ ನಿನಗ ಹಾಕ್ಯಾರ ಅವ್ರು, ಅವ್ರು ಬೇಡ್ಕೊಂಡಿಲ್ಲ.
ಹಾ ಬರ್ಲಿ.
ಆದಿಶಕ್ತಿ ಅವತಾರ ತಾಳೆ ಬಂದಳ ಕೊಂತೆವ್ವ, ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡುವ.
ಯವ್ವ ಏ ಧರ್ಮಾರ ಮನೆಯಾಗ ನಡೆದ ಗಡದ ಗಂಡನಾರುವ. ಧರ್ಮಾರ ಮನೆಯಾಗ ನಡೆದ ನುಡ್ದಾಳ ಹೆಡದ ಗಂಡನಾರುವ. ಏ ಜನಿಗೆ ಬೇರೆ ಸೌದಾಳ ತಾಯಿ ಮಾಡಲಿಲ್ಲ ತಣವ, ಆ ಮಾಡಲಿಲ್ಲ ತಣವ. ಆದಿಯ ಶಕ್ತಿ ಅವತಾರ ತಾಳೆ ಬಂದಾಳ ಗೊತ್ತವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ ಮಾಡಿ ಹೋವ.
ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ದಣುವ,
ತಣುವ
ಸತ್ಯಗೆ ನೆರಳಾಗ ಸದಾ ತಿರಗತಾಳ ಇನ್ನೂ ಇಲ್ರಿ ಸಡವ.
ತಣುವ
ಏ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ದಣುವ,
ತಣುವ
ಸತ್ತಿಗೆ ನೆರಳಾಗ ಸದಾ ತಿರಗತಾಳ ಇನ್ನೂ ಇಲ್ರಿ ಸಡವ.
ತಣುವ.
ಮುತ್ತಿನ ಗತಿಗೆ ಮ್ಯಾಲ ಮುತ್ತಾದ ಕೊಂತವಾಗ ಮುಗಿಯತೀನಿ ಕರುವ.
ಏ ಮುತ್ತಿಗೆ ಗತ್ತಿಗೆ ಮೇಲ ಮುತ್ತಾದ ಕೊಂದಾಗ ಮುಗಿಯತೇನ್ರಿ ಕರುವ.
ಸಂಕನಾಳ ಗುರಲಿಂಗ ಸಾಹಿತ್ಯ ಬರಿಲ ಕಾಯತಿ ತಾಯಿ ನೆರುಳ, ಐತಿ ತಾಯಿ ನೆರುಳ.
ನೆರುವ ನೆರುವ
ಆದಿಶಕ್ತಿ ಅವತಾರ ತಾಳೆ ಬಂದಳ ಕೊಂತವ್ವ, ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸ ಮಾಡುವ.
ಯವ್ವ. ಏ ಧರ್ಮಾರ ಮನೆಯಾಗ ದುಡ್ದಾಳ ಗಡದು ಗಂಡನಾರುವ ಧರ್ಮಾರ ಮನೆಯಾಗ ನಡೆದಿಂದ ದುಡ್ದಾಳ ಗಡದು.
ಕಡದ ಹಿಂದೆ ನಾರು
ಏ ಶಾನೆಗೆ ಮೇರಾಗ ಸೌದಾಳ ತಾಯಿ ಮಾಡಲಿಲ್ಲ ತಡವ, ಆ ಮಾಡಲಿಲ್ಲ ತಡವ. ಏ ಆದೆಯ ಶಕ್ತಿ ಆದೆಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಎಡವಾ.
ಮಾವನ ಸೇವಾ ಮರ್ಯಾದೆ ಮಾಡ ಮನಸ ಮಾಡಿ ಹೂವ.
ತಿಂಡಿಲೆ ತಿರಗವನ ತಿರಗಂಗ ಮಾಡಿದೆ ಗಡ್ಡ ಮೀಸಿ ಬಿಟ್ಟ.
ಬಿಟ್ಟ
ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡಿ ಶ್ರೀಮಂತನ ಬಟ್ಟ.
ಮನ ಭಟ್ಟ
ಮೂರು ತೊಲೆ ಗಂಟಲ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ.
ನಿನ್ನ ಗಂಡ ಕೊಟ್ಟ
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ, ಬಂಗಾರದ
ಬಂಗಾರ ನಟ್ಟ
ಊರ ಬಿಟ್ಟ ದೂರ ಬಂದೀನಿ ಮಂದಿ ಕಣ್ಣಾಗ ನಟ್ಟ.
ಕಣಗನಾಟ
ತಂದೆ ತಾಯಿನ ಬಿಟ್ಟ ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟೆ ಕಟ್ಟಿ ಕಟ್ಟಿ ಕಟ್ಟೆ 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 ಬಡಿತಾರ.
ಬಿಟ್ಟ ದಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ. ಏ ಕನಸಿನಾಗ ಕರೆದಂಗ ಗತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಳಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಕೊಡಸೇದ ಕಲಗೆ ಅಜ್ಜ ಕೈಯಾಗ ಬೆಚ್ಚೆ ಒಗದೆನ ಒಲಿಯಾಗ.
ಒಲಿಯಾಗ
ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ತಲಿಯಾಗ
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಚುಗೊಂಡ್ಯಾಕ ತೆಲಿಗೆ.
ತಲೆಯೇ
ಸುಳ್ಳಂದ ಸೊಟ್ಟಂದ ಏಳು ಮಂದಿ ಬಾಯಿಗೆ ಹಾಕಕತಿಯನ ಹೊಲಿಗೆ.
ಒಲಿಯೇ
ಸಿಗರೇಟು ಸತ್ತೇನೆ ಶಾರಾನು ಕುಡಿತೇನೆ, ಇದು ನಿನಗ ಗೊತ್ತೈತಿ. ಸೊಕ್ಕಿನವನಲ್ಲ ರೊಕ್ಕಿನವನಲ್ಲ ಬಡತನ ಬಾಳ್.
ಆಳತೆ
ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳುತ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತೆ.
ಗಳತೆ ಆ ಕಳತೆ
ಹೊಟ್ಟೆದ ಹೊರಗೆ ಹೋದರ ನಿನ್ನ ಕಟ್ಟೆ ಕಟ್ಟೆ ಬಡಿತಾರ.
ದಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಏ ಧರ್ಮಾರ ಮನೆಯಾಗ ನಡೆದ ನಡೆದಾಳ ಗಡದ ಗಂಡನಾರುವ. ಧರ್ಮಾರ ಮನೆಯಾಗ ನಡೆದ ನಡೆದಾಳ ಗಡದ ಗಂಡನಾರುವ.
ಅರುವ
ಏ ಸಾನಾಗ ಮೇರಾಗ ಸದಾಳ ತಾಯಿ ಮಾಡಲೆಲ್ಲ ತಳವ, ಆ ಮಾಡಲೆಲ್ಲ ತಳವ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸ ಮಾಡಿ ಗೋವಾ.
ಆ ಆ ಆ
ಆ
ನಾನೇ ನಂದಿಲ್ಲ ಬಾರೋ ನನ್ನ ಅಮ್ಮೋಗ ಸಿದ್ಧ ನನ್ನ ಮೇಲೆ ದಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಮಾಧುಲಿಂಗ ನನ್ನ ಮೇಲೆ ದಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಚಕರಾಯ ಮುತ್ಯ ನನ್ನ ಮೇಲೆ ದಯೆ ತೋರೋ. ಆ ಲಾ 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 ಲಾ. ಆ ಆ ಆ.